ಕೇಂದ್ರ ಸರ್ಕಾರದ ನೂತನ ಕೃಷಿ ನೀತಿಗಳ ವಿರುದ್ಧ ಕಿಡಿಕಾರಿದ ರೈತ ಸಂಘಟನೆಗಳು. ಪ್ರಾಂತ್ಯ ರೈತ ಸಂಘ, ಕರ್ನಾಟಕ ರಾಜ್ಯ ರೈತ ಸಂಘ, ಕನ್ನಡ ರಕ್ಷಣಾ ವೇದಿಕೆ, ಮುಸ್ಲಿಂ ಸಮುದಾಯದ ಸಂಘಟನೆಗಳು, ಸಿಐಟಿಯು, ಪ್ರಜಾ ಸಂಘರ್ಷ ಸಮಿತಿ, ಕಾರ್ಮಿಕ ಸಂಘಟನೆಗಳು, ವಿವಿಧ ಸಂಘಟನೆಗಳು ಬಂದ್ಗೆ ಸಾಥ್. ಗೌರಿಬಿದನೂರು. ಕೇಂದ್ರ ಸರ್ಕಾರದ ನೂತನ ಕೃಷಿ ಕಾಯ್ದೆಗಳನ್ನು ಹಿಂಪಡೆಯುವಂತೆ ಆಗ್ರಹಿಸಿ ರೈತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ವಿವಿಧ ಸಂಘಟನೆಗಳ ಬೆಂಬಲದಿಂದ ಭಾರತ್ ಬಂದ್ಗೆ ಬೆಂಬಲ ವ್ಯಕ್ತಪಡಿಸಿದ್ವು. ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಬಂದ್ ನೇತೃತ್ವವನ್ನು ಸಿಐಟಿಯುನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಜಿ ಸಿದ್ದಗಂಗಪ್ಪ ವಹಿಸಿ ಮಾತನಾಡಿ, ಈ ದೇಶದ ಪ್ರಧಾನಿ ನರೇಂದ್ರ ಮೋದಿ ರೈತರ ವಿರೋಧಿಯಾಗಿದ್ದು, ಜೊತೆಗೆ ಕಾರ್ಮಿಕ ಹಕ್ಕುಗಳನ್ನು ಚ್ಯುತಿಗೊಳಿಸಿ ಅವರ ಬದುಕನ್ನ ಬೀದಿಗೆ ತಳ್ಳಿದ್ದಾರೆ. ಅವರ ಆರ್ಥಿಕ ನೀತಿಗಳಿಂದ ಈ ದೇಶದ ಶ್ರೀಮಂತ ವ್ಯಕ್ತಿಗಳ ಶ್ರೇಯಸ್ಸು ಕೋರುವಂತೆ ಆಗಿದೆ. ದಿನೇ ದಿನೇ ಅಂಬಾನಿ, ಅದಾನಿ ಹಣಕಾಸು ಸ್ಥಿತಿ ಹೆಚ್ಚಿದೆ. ಈ ದೇಶದ ಆರ್ಥಿಕ ಸ್ಥಿತಿ ಕುಸಿದಿದೆ. ಇದರಿಂದ ಜನಸಾಮಾನ್ಯರ ಬದುಕು ಬೀದಿಗೆ ಬಂದಿದೆ.
ಭಾರಿ ಅನುಕೂಲ ಇದೆ, ಭಾರಿ ಇದಿದೆ ಅಂತೇಳಿ ಈ ದೇಶದಲ್ಲಿರ್ತಕ್ಕಂಥ ಯಾವೊಬ್ಬ ರೈತನು ನೀವು ಈ ತಿದ್ದುಪಡಿ ತರ್ರಿ ಅಂತ ಹೇಳಿಲ್ಲ. ನಿಮ್ಗೆ ಹೇಳಿರ್ತಕ್ಕಂಥದ್ದು ಕಾರ್ಪೊರೇಟ್ ಕಂಪನಿಗಳು, ರಿಲಯನ್ಸ್ನ ಮುಖೇಶ್ ಅಂಬಾನಿ, ಗೌತಮ್ ಅದಾನಿ, ಇಂಥ ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪನಿಗಳನ್ನ ಒಲಿಸಲಿಕ್ಕೆ ಇಡೀ ದೇಶದಲ್ಲಿರ್ತಕ್ಕಂಥ ಭೂಮಿಯನ್ನ ಕಾರ್ಪೊರೇಟ್ ಕಂಪನಿಗಳ ಸುಪರ್ದಿಗೆ ವಹಿಸೋದಕ್ಕೆ ಇಡೀ ದಾಸ್ತಾನನ್ನ ಇವತ್ತು ಬ್ಲಾಕ್ ಮಾರ್ಕೆಟಿಂಗ್ ದಾರರು ಸ್ಟಾಕ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು. ನೀವು ನಿಜವಾಗಿರ್ತಕ್ಕಂಥ ರೈತರ ಸಮಸ್ಯೆ ಬಗೆಹರಿದಿಲ್ಲ. ಕೋವಿಡ್ ಹತ್ತೊಂಬತ್ತರಿಂದ ಇವತ್ತು ಸುಮಾರು ಒಂದು ಲಕ್ಷ ಮೂವತ್ತು ಸಾವಿರ ಜನ ಇವತ್ತು ಪ್ರಾಣ ಕಳ್ಕೊಂಡಿದ್ದಾರೆ. ಅವ್ರಿಗೆ ನಿಮ್ಗೆ ಪರಿಹಾರ ಇಲ್ಲ. ಕೆಲಸ ಕಳ್ಕೊಂಡಿದ್ದಾರೆ, ಪರಿಹಾರ ಇಲ್ಲ. ಕಾರ್ಮಿಕರ ಕಾಯ್ದೆಗಳು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಏನಿತ್ತು ಅದನ್ನು ತಿದ್ದುಪಡಿ ಮಾಡಿದ್ದೀರಾ. ಆ ತಿದ್ದುಪಡಿ ಮಾಡೋದ್ರ ಮುಖಾಂತರವಾಗಿ ಕಾರ್ಮಿಕರನ್ನ ಇವತ್ತು ಬೀದಿಗೆ ಹಾಕಿದ್ದೀರಾ.
ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಂಆರ್ ಲಕ್ಷ್ಮೀನಾರಾಯಣ್ ಮಾತನಾಡಿ, ಈ ದೇಶ ಶತಶತಮಾನಗಳಿಂದ ಕೃಷಿ ಪ್ರಧಾನ ದೇಶವಾಗಿದೆ. ಇಲ್ಲಿ ರೈತನೇ ಈ ದೇಶದ ಬೆನ್ನೆಲುಬು ಆಗಿದ್ದಾನೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಆಳುವ ಸರ್ಕಾರಗಳಿಂದ ದೇಶದಲ್ಲಿ ರೈತ ಕೂಲಿ ಕಾರ್ಮಿಕನಾಗಿದ್ದಾನೆ. ಮೋದಿ ಪ್ರಧಾನಿ ಆದ ಮೇಲೆ ಅರ್ಥವಿಲ್ಲದ ನೂತನ ರೈತ ವಿರೋಧಿ ಕಾಯ್ದೆಗಳನ್ನು ತಂದು ರೈತರ ಸ್ಥಿತಿ ಇನ್ನಷ್ಟು ಸಂಕಷ್ಟಕ್ಕೆ ಸಿಲುಕಿಸಿದೆ. ಹೊಲದಲ್ಲಿ ಕೆಲಸ ಮಾಡುವುದು ಬಿಟ್ಟು ಹೋರಾಟದಲ್ಲಿ ಮುಳುವ ದುಸ್ಥಿತಿ ಬಂದಿದೆ. ಇನ್ನೆಲ್ಲಿ ಈ ದೇಶ ಉದ್ಧಾರವಾದೀತು ಎಂದು ಖೇದ ವ್ಯಕ್ತಪಡಿಸಿದರು.
ಕಿಸಾನಲ್ಲಿ, ಜೈ ಕಿಸಾನಲ್ಲಿ ಕುವೆಂಪು ಹೇಳ್ತಾರೆ, ಈ ದೇಶವನ್ನ ಕಟ್ಟಿದವರು ರೈತರು, ಯುದ್ಧವನ್ನ ಮಾಡಿದವರು ರೈತರು, ಅನ್ನವನ್ನ ಬೆಳೆದವರು ರೈತರು. ಆ ರೈತನು ಬೆಳೆದಿರ್ತಕ್ಕಂತ ಒಂದು ಕಾಲಿನ ಮೇಲೆ ಆತನ ಹೆಸರಿರೋದಿಲ್ಲ, ಶ್ರಮ ಇರುತ್ತೆ. ಆ ಶ್ರಮ ಯಾರಿಗೂ ಅರ್ಥನೇ ಆಗೋದಿಲ್ಲ. ಅವರು ಯಾವುದೇ ಜಾಹೀರಾತಿಗೂ ಸಿಕ್ಕೋದಿಲ್ಲ, ಯಾವುದೇ ಪ್ರಚಾರಕ್ಕೂ ಸಿಕ್ಕೋದಿಲ್ಲ. ಅಂತ ರೈತರ ಒಂದು ಆ ಒಂದು ಅವರ ರೈತತನಕ್ಕೆ ನಾನು ಸಲಾಂ ಹೊಡಿತಾ ಇದ್ದೀನಿ ಅಂತ ನಮ್ಮ ಕುವೆಂಪುರವರು ಆ ರೈತ ಗೀತೆಯಲ್ಲಿ ತನ್ನ ಒಂದು ರಾಷ್ಟ್ರ ಕವಿ ಎನ್ನುವ ಒಂದು ಛಾಪನ್ನ ಮೂಡಿಸ್ತಾ ಇದ್ದಾರೆ. ಅದು ಪ್ರಪಂಚದ ಒಂದು ಹೊಗಳಿಕೆಗೆ, ಪ್ರಪಂಚದ ಒಂದು ರೈತನ ಹಿರಿತನಕ್ಕೆ ಸಾಕ್ಷಿಯಾಗಿ ನಿಂತು ಹೋಗಿದ್ದಾರೆ ಆ ಮಹನೀಯ ಕವಿ. ಮಿತ್ರರೇ, ಇವತ್ತು ದಿವಸ ನಮ್ಮ ಹೋರಾಟಗಾರರು ಒಂದೇ ಒಂದು ಒಂದು ಬರಹವನ್ನ
ಪ್ರಜಾ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಆರ್ಎನ್ ರಾಜು ಮಾತನಾಡಿ, ಕೇಂದ್ರ ಸರ್ಕಾರದ ಗೊತ್ತುಗುರಿ ಇಲ್ಲದ ಕಾಯ್ದೆಗಳು ರೈತರನ್ನ ಘಾಸಿಗೊಳಿಸಿ ಕೃಷಿ ಕ್ಷೇತ್ರ ಸಂಕಷ್ಟಕ್ಕೆ ಈಡು ಮಾಡಿದೆ. ಕೃಷಿ ಕೆಲಸಗಳು ಹಿನ್ನಡೆಯಾಗಿ ರೈತರ ಜೀವನ ದುಸ್ತರವಾಗಿದೆ. ಕೃಷಿ ಭೂಮಿ ಕಾರ್ಪೊರೇಟ್ ಪಾಲಾಗಿ ಬೆಳೆ ಬೆಳೆಯಲು ಸಂಕಷ್ಟವಾಗಿದೆ. ರೈತ ಯೋಜನೆಗಳು ವರ್ಷ ವರ್ಷಕ್ಕೆ ಇಳಿಮುಖವಾಗಿ ರೈತರ ಮುಖದಲ್ಲಿ ಜೀವಕಳೆ ಕುಂದಿ ಆತ್ಮಹತ್ಯೆಗಳು ಹೆಚ್ಚಾಗಿದೆ ಎಂದು ವಿಷಾದ ವ್ಯಕ್ತಪಡಿಸಿದರು.
ಸರ್ಕಾರ ಕೃಷಿ ವಿರೋಧಿ ನೀತಿಗಳನ್ನ ತರ್ತಾ ಇದೆ. ಆ ನೀತಿಗಳ ವಿರೋಧವಾಗಿ ಒಂಬತ್ತು ದಿನಗಳಿಂದ ಕರ್ನಾ ದೇಶದಲ್ಲಿರ್ತಕ್ಕಂಥ ಎಲ್ಲ ರೈತ ಸಂಘಟನೆಗಳು ದೆಹಲಿಯಲ್ಲಿ ಹೋಗಿ ಸ್ಟ್ರೈಕ್ ಮಾಡಲಿಕ್ಕೆ ದೆಹಲಿಯಲ್ಲಿ ಹೋಗಿ ಸ್ಟ್ರೈಕ್ ಮಾಡಲಿಕ್ಕೆ ಹೋಗಿದ್ರೆ ಅಲ್ಲಿರ್ತಕ್ಕಂಥ ಕೇಂದ್ರ ಬಿಜೆಪಿ ಸರ್ಕಾರ ಎಲ್ಲಾ ರಸ್ತೆಗಳನ್ನ ಅಗೆದು ದೆಹಲಿ ಒಳಗಡೆಗೆ ರೈತರನ್ನ ಬಿಟ್ಕೊಳ್ದೇ ಇದ್ದಂಗೆ ರೈತರ ಮೇಲೆ ದೌರ್ಜನ್ಯ ಮಾಡ್ತಾ ಇದೆ. ಏನು ಜಲಪಿರಂಗಿಗಳನ್ನ ಬಿಟ್ಟು, ಏನು ಗೋಡೆಗಳನ್ನ ಕಟ್ಟಿ, ಪೊಲೀಸ್ ದಬ್ಬಾಳಿಕೆ ನಡೆಸಿ ಮಾಡ್ತಾ ಇದೆ. ಈ ಬಿಜೆಪಿ ಸರ್ಕಾರಕ್ಕೆ ರೈತರ ಬಗ್ಗೆ ಯಾವುದೇ ಒಂದು ಸಹನೆ ಕೂಡ ಇಲ್ಲ. ಅದ್ರ ಜೊತೆಗೆ ಇವಾಗ ಏನ್ ಅವ್ರು ಏನ್ ಹೇಳ್ತಾ ಇದ್ರು, ಬಿಜೆಪಿ ಸರ್ಕಾರ ಮೋದಿಗೆ ಕಾರ್ಪೊರೇಟ್ ವಲಯಗಳು ಬೇಕೇ ವಿನಃ ರೈತರು ಬೇಕಿಲ್ಲ, ಈ ರೈತರನ್ನ ಹಾಳು ಮಾಡ್ತಾ ಇರ್ತಕ್ಕಂಥ ಕಾಯ್ದೆಗಳನ್ನ ವಾಪಸ್ ಪಡಿಬೇಕು ಅಂತೇಳಿ ಏನು ಅಖಿಲ ಭಾರತ ರೈತ ಸಂಘ.
ಪ್ರಾಂತ್ಯ ರೈತ ಸಂಘದ ಅಧ್ಯಕ್ಷ ಎನ್ಆರ್ ರವಿಚಂದ್ರ ರೆಡ್ಡಿ ಮಾತನಾಡಿ, ರೈತ ಉಳಿಯಬೇಕಾದ ಸ್ವಾಮಿನಾಥ ವರದಿ ಈ ಕೂಡಲೇ ಜಾರಿಯಾಗಬೇಕು. ನೂತನ ಕೃಷಿ ನೀತಿಗಳು ಈ ಕೂಡಲೇ ಹಿಂಪಡೆಯಬೇಕು. ಕೃಷಿ ಭೂಮಿ ಕೃಷಿಗೆ ಮಾತ್ರ ಬಳಕೆಯಾಗಬೇಕು ಎಂಬ ಕಾಯ್ದೆ ತರಬೇಕು. ಕಾರ್ಮಿಕ ಕೂಲಿ ಹೆಚ್ಚಿಗೆ ಮಾಡಬೇಕು. ನರೇಗಾ ಯೋಜನೆ ಇನ್ನಷ್ಟು ಅಭಿವೃದ್ಧಿಪಡಿಸಬೇಕು ಅಂತ ಆಗ್ರಹಿಸಿದ್ದಾರೆ.
ಇರ್ತಕ್ಕಂಥ ಪ್ರತಿಭಟನೆಗಳು, ಧರಣಗಳು, ದೆಹಲಿಯಲ್ಲಿ ಹೋಗಿ ನಮ್ಮ ಒಂದು ಶಾಂತಿಯುತವಾದಂತಹ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಹೇಳಿದ್ರೆ ರೈತರ ಮೇಲೆ ಜಲಪಿರಂಗಿ ಹೊಡೆದ್ರು, ಟೇರ್ ಗ್ಯಾಸ್ ಹಾಕಿದ್ರು, ಎಲ್ಲಾ ರೀತಿಯ ರೈತರ ಹೋರಾಟಗಳನ್ನ ಹತ್ತಿಕ್ಕುವ ಕೆಲಸವನ್ನ ಬಿಜೆಪಿ ಸರ್ಕಾರ ಮಾಡ್ತಾ ಇದೆ. ಎನ್ ಡಿ ಎ ಸರ್ಕಾರದಲ್ಲಿ ಪಾಲ್ದಾರಾಗಿರುವಂತಹ ಪಕ್ಷಗಳು ಇದು ಸರಿ ಇಲ್ಲ, ರೈತರ ಕಾಯ್ದೆಗಳನ್ನ ತಿದ್ದುಪಡಿ ತಿದ್ದುಪಡಿ ಮಾಡ್ತಾ ಇರೋದು ಸರಿ ಇಲ್ಲ, ಆ ಭೂ ಕಾಯ್ದೆ ಮತ್ತು ಎಪಿಎಂಸಿ ಕಾಯ್ದೆ, ಕೆಇಬಿ ಇವೆಲ್ಲ ನಾವು ರದ್ದು ಮಾಡಬೇಕು, ತಿದ್ದುಪಡಿ ಮಾಡೋದಲ್ಲ ರದ್ದು ಮಾಡಬೇಕು, ನಾವೇನ್ ತಂದಿದ್ದೀವಿ ಯಾವ್ದು ಕಾಯ್ದೆಗಳನ್ನ ಅಂತ ಹೇಳಿದ್ರೆ.
ಕಾಯ್ದೆ, ಎ ಪಿ ಎಂ ಸಿ ಕಾಯ್ದೆ ಮತ್ತು ಬೀಜ ಉತ್ಪನ್ನ ಎಲ್ಲವನ್ನು ನಮ್ಮ ರೈತರು ಬೆಳೆ ಉತ್ಪನ್ನಗಳನ್ನ ಖಾಸಗೀಕರಣ ಮಾಡುವಂಥ ಕೆಲಸ ನಡೀತಾ ಇದೆ. ಈಗ ಏನು ನಮ್ಮ ವಿದ್ಯುತ್ ಶಕ್ತಿ ಇರ್ಬೋದು,
ಕರೆಂಟ್ ಕಾಂಟ್ರಾಕ್ಟ್ ಕೊಡೋದು ಅದೆಲ್ಲ ನಿಲ್.
ಇವತ್ತಿನ ದಿವಸ ಹೆಂಗಾಗಿದೆ ಅಂದರೆ, ಕಾರ್ಪೊರೇಟ್ ಕಂಪ್ನಿಗಳವರೇ ಇಂಡಸ್ಟ್ರಿ, ಅಗ್ರಿಕಲ್ಚರ್ ಇಂಡಸ್ಟ್ರಿ ಮಾಡಿಬಿಟ್ಟು ಏನು ಇವತ್ತು ಮಾಲುಗಳು ಇಂಥ ಅದನ್ನು ಹಳ್ಳಿ ಹಳ್ಳಿ ಹಳ್ಳಿಗೂ ತರುವಂಥ ಕೆಲಸನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಇವತ್ತೇನು ಮೂರು ಕಾಯ್ದೆ ಎರಡು ಯಾವುದೇ ಒಂದು ರಾಜಿ ಇಲ್ದಂಗೆ ಹಿಂತೆಗೆದ್ರೆ ಮಾತ್ರ ನಾವು ಧರಣಿ ಹಿಂಬಿಡ್ತೀವಿ ಅಂತ ಏನು ನಮ್ಮ ಕೇಂದ್ರ ರಾಷ್ಟ್ರೀಯ ಕಿಸಾನ್ ಸಂಘ ಏನು ಹೇಳಿದೆ ಅದಕ್ಕೆ ಬದ್ಧವಾಗಿದೆ. ಯಾವುದೇ ಕಾರಣಕ್ಕೂ ಈ ಕಾಯ್ದೆ ಹಿಂಪಡಿಲೇಬೇಕು. ಮತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಏನು ಭೂ ಸ್ವಾಧೀನ ಕಾಯ್ದೆ ಇದೆ, ತಕ್ಷಣ seven A seven nine seven seven nine seven C ಅನ್ನೋ ಒಂದು ಕಾಯ್ದೆಗಳನ್ನ ತಕ್ಷಣ ರದ್ದುಗೊಳಿಸಿ.
ಬಂದ್ ವೇಳೆಯಲ್ಲಿ ರೈತ ಸಂಘದ ಅಧ್ಯಕ್ಷ ಗುಂಡಾಪುರ ಲೋಕೇಶ್ ಗೌಡ, ಕರವೇ ಅಶ್ವಥ್ ನಾರಾಯಣ್, ಪ್ರಭು, ರೈತ ಮುಖಂಡ ಚಿಗಟಗೆರೆ ಶ್ರೀನಿವಾಸ್, ಭರತ್, ರವಿ, ಸನತ್ ಕುಮಾರ್, ಮುದ್ದುರಂಗಪ್ಪ, ಪ್ರಭು, ಮಹಿಳಾ ಘಟಕದ ಅಗ್ನೇಶಿ, ಕಲ್ಪನಾ, ಲಕ್ಷ್ಮಿ, ತ್ಯಾಯಬ್ ಮುಂತಾದವರು ಹಾಜರಿದ್ದರು.